ನಮ್ಮ ಸ್ವಲ್ಪ ಸ್ವತಂತ್ರ ಕೂಡ ವಿಜಯಪುರ ಬೆಂಗಳೂರು ವಿಜಯಪುರ ನಡುವಿನ ರೈಲ್ವೆ ಪ್ರಯಾಣ ಸಣ್ಣ ಪುಟ್ಟ ಬದಲಾವಣೆ ಹದ್ನಾಲ್ಕು ಗಂಟೆಯಿಂದ ಹತ್ತು ಗಂಟೆ ಗಳಿಸಲಿಕ್ಕೆ ಹುಬ್ಬಳ್ಳಿ ಮತ್ತು ಇನ್ನಿತರ ಗದಗದಲ್ಲಿ ಈಗಾಗಲೇ ರೈಲ್ವೆದವರು ಬೈಪಾಸ್ ಅನ್ನು ಮಾಡಿದ್ದಾರೆ ಬೈಪಾಸ್ ಮೂಲಕ ಹೊಸ ಟ್ರೈನ್ ಅನ್ನು ಮಾಡಿದ್ರೆ ಇವತ್ತು ನಮಗೆ ವಿಜಯಪುರ ಬೆಂಗಳೂರಿಗೆ ನಾಲ್ಕು ತಾಸು ಅದು ಕಡಿಮೆ ಆಗ್ತದೆ ಅದನ್ನು ಮತ್ತು ಅದೇ ಒಂದೇ ಮಾತ್ರ ಒಂದು ಒಂದೇ ಭಾರತ ಟ್ರೈನ್ ಅನ್ನು ಎಕ್ಸಿಡೆಂಟ್ ಮಾಡಿ ಅಂತ ಹೇಳಿ ನಾನು ತೀರ್ಮಾಡ್ಕೊಂಡಿದ್ದೀನಿ ದೊಡ್ಡ ತನಿಖೆ ನಾನು ಗುಡಿಯಾಗಿರ್ತೀನಿ ನಾನು ಯೋಚನೆ ಮಾಡಿರಲಿಲ್ಲ ಇಷ್ಟೆಲ್ಲವೂ ಕೂಡ ರಾಜ್ಯದ ರೈಲ್ವೆ ರೈಲ್ವೆ ಇದು ಒಂದೇ ಭಾರತ ಸಾಹೇಬರು ಹೇಳಿದ್ದಾರೆ ಹತ್ತು ಟ್ರೈನ್ಗಳನ್ನು ಹದಿನೈದನೇ ತಾರೀಕು ಜಂಷೆಡ್ಪುರ್ದಿಂದ ಲೋಕಾರ್ಪಣೆ ಮಾಡುವಾಗ ಒಂದು ಟ್ರೈನು ಮೇ ಬಿ ಎಲ್ಲಿಂದ ಇನ್ನು ಪೂರ್ತಿ ಆಗಿಲ್ಲ ಅದು ನನಗನಿಸ್ತದೆ ಕೈಗಾರಿಕಾ ಸಚಿವರು ಜಿಲ್ಲೆಗೆ ಹೋದರೂ ಆಶ್ಚರ್ಯ ಪಡಬೇಕಾಗಿಲ್ಲ ಇನ್ನೊಂದು ಅಂಡರ್ ಪಾಸು ಮತ್ತೆ ಗಳು ಅವ್ರು ಎಷ್ಟು ಕೊಟ್ಟಿದ್ದಾರೋ ಅಷ್ಟಕ್ಕೂ ಕೂಡ ನಾವು ಭಾರತ ಸರ್ಕಾರ ಪೂರ್ತಿ ನೀವು ಕೇವಲ ನಿಮ್ಮ ವೃದ್ಧೆ ಕ್ಷೇತ್ರದಲ್ಲ ಎಲ್ಲೆಲ್ಲೇ ತಾವು ಹೇಳಿದ್ರ ಇದೆಲ್ಲವನ್ನೂ ಕೂಡ ಮಾಡೋದಕ್ಕೆ ನಾವೇ ಭಾರತ ಸರ್ಕಾರ ರೈಲ್ವೆ ಇಲಾಖೆ ಹಣವನ್ನು ಮಾಡಿ ಅದನ್ನೇ ಎರಡು ವರ್ಷದಲ್ಲಿ ಮುಗಿಸ್ಕೊಡ್ತೀವಿ